ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಸ್ವಲ್ಪ ದಿನ ಯಾವುದೇ ತರಹದ ವೀಡಿಯೋ ಅಥವಾ ಯಾವುದೇ ಥರದ್ದು ಶಾರ್ಟ್ಸ್ ಯಾವುದೂ ಹಾಕೋಕ್ಕಾಗಿರಲಿಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ಯೂಟ್ಯೂಬಿಂದ ಹೊರಗಿದ್ದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸು, ಏನೇನೋ ಪ್ರಾಬ್ಲಮ್ಸ್ ಆಗಿತ್ತು. ಸೊ ಹಾಗಾಗಿ ನಾನು ಯಾವುದೇ ಥರದ ವೀಡಿಯೋ ಹಾಕಿರಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಕಮ್ ಬ್ಯಾಕ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ಏನಿದು, ಇದು ತುಂಬ ಹಳೇದೇ ವೀಡಿಯೋ. ಸೊ ಅದನ್ನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಏನು ಅಂದರೆ ನಾವು ಖುಷಿಯಾಗಿ ಹೊರಟಿದ್ದೀನಿ. ಎಲ್ಲಿಗೆ ಅಂದರೆ ಧರ್ಮಸ್ಥಳಕ್ಕೆ. ಸೊ ಕು ಏನಪ್ಪ ಅದರಲ್ಲೇನು ಖುಷಿ ಇರ್ಬೋದು ಅಂತ ಅನ್ನಿಸ್ಬೋದು ನಿಮಗೆ. ಸೊ ನಂತರ ಯಾರಾದರೂ ಇದ್ದರೆ ಒಂದು ಸತಿ ಅಥವಾ ಎರಡು ಸತಿ ನಾನು ಹೋಗಿದ್ದೀನಿ ಧರ್ಮಸ್ಥಳ ಅನ್ನೋದಿದ್ದರೆ ಕಮೆಂಟ್ ಮಾಡಿ, ಅಥವಾ ನೀವು ಎಷ್ಟು ಸತಿ ಹೋಗಿದ್ದೀರ ಅನ್ನೋದಾದರೆ ಕಮೆಂಟ್ ಮಾಡಿ. ಸೊ ನಾನಂತೂ ಇದೇ ಫಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಹೋಗ್ತಾ ಇರೋದು. ಸೊ ಕೆಲವರಿಗಿದು ತಮಾಷೆನೂ ಅನ್ನಿಸ್ಬೋದು, ಇದು ಕಾಮನ್ ಕೆಲವ್ರಿಗೆ ಇರುತ್ತೆ ಅನ್ನೋದಾದರೂ ಏನು ಮಾಡೋಕ್ಕಾಗಲ್ಲ. ಸೊ ಅದೇ ಥರದ್ರಲ್ಲಿ ಅದ್ರಲ್ಲಿ ನಾನು ಒಬ್ಳು. ನಾನೀಗ ಬುದ್ಧಿ ಬಂದ ಮೇಲೆ ಅಂತ ಹೋಗಿದ್ದಿದ್ದೆ ಫಸ್ಟ್ ಟೈಮ್. ಸೊ ನನಗಂತೂ ತುಂಬ ಖುಷಿ ಆಯಿತು. ಸೊ ಧರ್ಮಸ್ಥಳ ನಾವು ಇಲ್ಲಿಂದ ಮನೆಯಿಂದ ಹೊರಟು ಹಾಸನಲ್ಲಿ ನಮ್ಮ ಅಕ್ಕ, ಭಾವ, ನಮ್ಮ ದೊಡ್ಡಮ್ಮ, ನಾವು, ನಮ್ಮ ಪಾಪು, ನಮ್ಮ ಮನೆಯವರೆಲ್ಲ ಇಷ್ಟು ಜನ ಹೋದ್ವಿ. ಸೊ ನನಗಂತೂ ಖುಷಿ ಆಗ್ತಿತ್ತು. ಅಲ್ಲಿ ಸಕಲೇಶ್ಪುರ ಸೈಡ್ ಹೋದ್ವು ನಾವು. ಅದು ಎಷ್ಟು ಬೆಟ್ಟ ಗುಡ್ಡ ಎಷ್ಟು ಚೆನ್ನಾಗಿ ಕಾಣಿಸೋದು, ಹಚ್ಚ ಹಸಿರಾಗಿರೋದು, ಮತ್ತು ಕೆಲವು ಮನೆಗಳು ತುಂಬ ಎಡ್ಜಲ್ಲೆಲ್ಲ ಕಟ್ಟಿರೋರು. ಅದು ನೋಡಿ ಸ್ವಲ್ಪ ಭಯನೂ ಆಯಿತು. ಮತ್ತು ಈ ಭೂಕುಸಿತ ಆಗೋದು ಎಲ್ಲ ನಾವು ಮೊಬೈಲಲ್ಲಿ ಬರೀ ಟಿ ವಿಲಿ ಮಾತ್ರ ನೋಡ್ತಾಯಿದ್ವಿ. ಇವ ಆವತ್ತು ನಾನು ನೋಡಿಬಿಟ್ಟು ತುಂಬ ಭಯನೂ ಆಯಿತು. ಮತ್ತು ಏನು ಅಂದರೆ ಅಲ್ಲಿ ಆ ಪ್ಲೇಸಲ್ಲಿ ಡ್ರೈವಿಂಗ್ ಮಾಡ್ತಾರಲ್ಲ, ಅವರಿಗಂತೂ ಡಬಲ್ ಗುಂಡಿಗೆ ಪಕ್ಕ ಇರಲೇ ಅಂದರೆ ಇರಲೇಬೇಕು. ಯಾಕೆ ಅಂದರೆ ಆ ಥರ ಹೆವಿ ಟ್ರಕ್ಗಳೆಲ್ಲ ಅವ್ರು ಕ್ರಾಸ್ ಮಾಡಿಬಿಟ್ಟು ಹೊಡಿತಾರಲ್ಲ. ಸೊ ನನಗಂತೂ ಸ್ವಲ್ಪ ಭಯನೂ ಆಯಿತು, ನೋ ಅದನ್ನ ನೋಡ್ತಾ ನೋಡ್ತಾ ಖುಷಿನೂ ಆಯಿತು. ಸೊ ನಾವು ಧರ್ಮಸ್ಥಳ ಬಂದ್ವಿ. ಬಂದಮೇಲೆ ರೂಮ್ಗಳು ಹುಡುಕಿದ್ವಿ. ರೂಮ್ಗಳು ಒಂದು ಎರಡು ಮೂರು ಕಡೆ ಖಾಲಿಯಾಗಿತ್ತು. ಸೊ ಲಾಸ್ಟ್ ಫೈನಲಿ ಒಂದು ರೂಮ್ ಸಿಕ್ತು. ಅಲ್ಲಿ ತಗೊಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಊಟ ಮಾಡ್ಕೊಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾವು ರೆಡಿ ಆಗ್ತಾಯಿದ್ವಿ. ರೆಡಿ ಆದ ತಕ್ಷಣವೇ ನಾವು ಹೋಗಿ ಟೈಮಿಂಗ್ಸ್ ಒಂಬತ್ತು ಮುಕ್ಕಾಲೇನೋ ಕ್ಲೋಸ್ ಊಟ ಅಂತ ಹೇಳಿದರು. ಸೊ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದು ಮಲಗಿ ಮತ್ತು ಬೆಳಗ್ಗೆ ಬೇಗ ಎದ್ದು ನಮ್ಮ ಅಕ್ಕ ಭಾವ ನಮ್ಮ ಮನೆಯವರು ಹೋಗ್ಬಿಟ್ಟು ನಮ್ಮ ಅಕ್ಕ ಪಾಪುಗೆ ಮುಡಿ ಕೊಡಬೇಕಾಗಿತ್ತು. ಅವ್ರು ಅಲ್ಲಿಗೆ ಹೋಗ್ಬಿಟ್ಟು ಮುಡಿ ಕೊಟ್ಕೊಬಿಟ್ಟು ಬಂದರು. ಅಷ್ಟ್ರಲ್ಲಿ ನಾವು ರೆಡಿ ಆಗಿಬಿಟ್ಟು ಇಲ್ಲಿಂದ ಹೊರಟ್ವಿ ನಾವು. ಸೊ ನಾವು ಹೋದಾಗ ಜಾಸ್ತಿ ಜನ ಏನೂ ಇತ್ತಿಲ್ಲ, ಸ್ವಲ್ಪ ಕಮ್ಮಿ ಇತ್ತು, ರಶ್ ಏನೂ ಇತ್ತಿಲ್ಲ. ಸೊ ನಾವು ಹೋಗಿದ್ದ ಲೆಕ್ಕಾಚಾರದಲ್ಲಿ ಸದ್ಯದಲ್ಲಿ ಒಂದು ಮೂವತ್ತೈದು ನಿಮಿಷ ನಲ್ವತ್ತು ನಿಮಿಷದ ಒಳಗಡೆನೇ ನಾವು ಬೇಗ ದರ್ಶನ ಮಾಡ್ಕೊಬಂದ್ವಿ. ಬೇಗ ಅಂದರೆ ಬೇಗ ದರ್ಶನ ಆಯಿತು, ಅದಂತೂ ಖುಷಿ ಆಯಿತು. ಸೊ ಇದೇ ಫಸ್ಟ್ ಟೈಮ್ ಹೋಗಿರೋದ್ರಿಂದ ನನಗಂತೂ ಅಲ್ಲಿ ಪ್ಲೇಸು ಅಲ್ಲಿದ್ದು ಇದೆಲ್ಲ ನೋಡ್ಬಿಟ್ಟು ಖುಷಿನೇ ಆಯಿತು. ನೀವು ಎಷ್ಟು ಸತಿ ಹೋಗಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಎಷ್ಟು ಸತಿ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲನೂ ಪೂಜೆ ಎಲ್ಲ ಮುಗಿಸ್ಕೊಂಡು ವೀಡಿಯೋ ಜಾಸ್ತಿ ಏನು ಮಾಡೋಕ್ಕೋಗಲಿಲ್ಲ. ನಮ್ಮ ಮನೆಯವ್ರು ಬರೀ ಭಯ ಪಡ್ಕೊಂಡು ವೀಡಿಯೋ ಆಫ್ ಮಾಡು, ವೀಡಿಯೋ ಆಫ್ ಮಾಡು, ಆಮೇಲೆ ಅದು ಬೇರೆ ಯಾರಾದ್ರು ಕಿತ್ಕೊಂಡು ಏನಾದರೂ ಮಾಡಿಬಿಡ್ತಾರೆ ಅಂತ. ಸೊ ನಾನು ಏನು ಜಾಸ್ತಿ ವೀಡಿಯೋ ಮಾಡೋಕೆ ಹೋಗಲಿಲ್ಲ. ಅದು ಅಲ್ಲಿಗೆ.
ಮುಗಿಸ್ಕೊಬಿಟ್ಟು ಊಟದ ಟೈಮ್ ಆಗಿತ್ತು. ಊಟ ಮಾಡ್ಕೊಬಿಟ್ಟು ನಮ್ಮ ಆಮೇಲೆ ನಮ್ಮ ಭಾವ ಇಲ್ಲೇ ಒಂದು ಪಕ್ಕದಲ್ಲಿ ಎಕ್ಸಿಬಿಷನ್ ಇದೆ, ವಾಸ್ತು ಸ ವಸ್ತುಸಂಗ್ರಹಾಲಯ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋದರು. ಅಲ್ಲಿ ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಇರುತ್ತೆ. ಸೊ ಅದು ವರ್ತ್ ಅನ್ನಿಸ್ತು. ಸೊ ಏನು ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅನ್ನೋ ಥರ. ಓದೋಕ್ಕಾಗಲಿಲ್ಲ ಅಂದರೆ ಈ ಥರ ಪ್ಲೇಸ್ಗಳು ಈ ಥರ ನೋಡಿಬಿಟ್ಟು ಖುಷಿಯಾಗುತ್ತೆ. ಇನ್ನೊಂದು ವಿಷಯ ಏನು ಅಂದರೆ, ವೀರೇಂದ್ರ ಹೆಗ್ಗಡೆ ಅವ್ರದ್ದು ಒಂದು ಸ್ಟ್ಯಾಚು ಮಾಡಿದ್ದಾರೆ. ಯಾವ ಥರ ಇದೆ ಅಂದರೆ ಮೈ ಜುಮ್ ಅನ್ನಿಸ್ತು. ಒಂದು ಸೆಕೆಂಡು ಕನ್ಫ್ಯೂಷನು ಆದೆ ನಾನು, ಇದೇನು ಈ ಥರ ಇಲ್ಲೇ ನಿಂತಿದ್ದಾರಲ್ಲ, ಅವರೇ ಬಂದು ಏನಾರು ಇಷ್ಟು ಫ್ರೀಯಾಗಿ ಹೆಂಗೆ ನಿಂತ್ಕೋತಾರೆ ಅಂತ. ಸೊ ಅವ್ರನ್ನ ಅದೇ ಥರ ಮಾಡಿದರು. ಅವರು ನರ ನಾಡಿಗಳು ಯಾವ ಥರ ಇರುತ್ತೋ ಅದೇ ಥರ ಕೈ ಮೇಲಿರುವಂಥ ರೋಮಗಳು, ಅವರು ಮುಖದಲ್ಲಿ ಬೆವರ್ತಾ ಇರ್ತಾರಲ್ಲ ಅದು ಪ್ರತಿಯೊಂದು ಹಾಗೆ ಮಾಡಿದ್ರು. ನನಗಂತೂ ಶಾಕ್ ಆಗೋಯಿತು. ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದು ಪ್ರಾಣಿಗಳದ್ದು ಅಸ್ಥಿಪಂಜರಗಳೆಲ್ಲ ಇತ್ತು. ಅದರಲ್ಲಿ ಒಂದು ನೀಲಿ ತಿಮಿಂಗಿಲದ ಬೆನ್ನುಮೂಳೆ ಇತ್ತು, ಅದು ನೋಡಿ ಶಾಕ್ ಆಯಿತು. ಕೆಲವೊಂದು ಪೇಂಟಿಂಗ್ಸ್ಗಳು, ತಾಳೆಗರಿಗಳು, ಹಿಂದೆ ಕಾಲ ಬಳಸ್ದ ಹಿಂದೆ ಬಳಸಿದಂಥ ಪಾತ್ರೆಗಳು, ದೇವ್ರದ್ದು ಪಾತ್ರೆಗಳು, ದೊಡ್ಡ ದೊಡ್ಡ ವೀಣೆಗಳು, ವೀಣೆ, ತಮ್ ತಾಂಬು <laughs> ಸಾರಿ ತಂಬೂರಿ, ಈ ಥರದ್ದು ಹಿಂದೆ ಯಾವ ಥರ ಮೆಟೀರಿಯಲ್ಸ್ ಯಾವ್ದು ಬಳಸ್ತಿದ್ರು ಅದನ್ನೆಲ್ಲ ನೋಡಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ನೀವು ಒಂದು ಸತಿ ಏನೋ ಅಕಸ್ಮಾತ್ ನೀವೇನಾದರೂ ಹೋಗಿಲ್ಲ ಅಂದ್ರೂ ಈ ಪ್ಲೇಸ್ಗೆ ಹೋಗಿ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಖುಷಿ ಆಯಿತು. ನಾವು ಸ್ವಲ್ಪ ಬೇಗ ಬೇಗ ನೋಡ್ಕೊಬಂದ್ವಿ, ಯಾಕಂದರೆ ನಮಗೆ ಟೈಮ್ ಇತ್ತಿಲ್ಲ, ನಾವು ಬೇಗ ಹೊರಡಬೇಕಾಗಿತ್ತು ಹಂಗಾಗಿ. ಸೊ ಅಲ್ಲಿ ಹಿಂದೆ ಗೊಂಬೆ ಕುಣಿಸೋದು ಅಂತ ಹೇಳ್ಬಿಟ್ಟು ಹಳ್ಳಿ ಸೈಡ್ ಬರ್ತಾಯಿದ್ರು. ಸೊ ಅದು ಸಹ ಇತ್ತು. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ನಾನು ಅದು ನೋಡೇ ಇದ್ದಿಲ್ಲ, ತುಂಬ ವರ್ಷ ಆಯಿತು. ನಾವು ನೋಡಿದ್ವಿ ಅದನ್ನೆಲ್ಲ, ಗೊಂಬೆ ಕುಣಿಸೋದು ಹಳ್ಳಿಗಳಲ್ಲಿ ಬರ್ತಾಯಿದ್ರು. ಇವಾಗೆಲ್ಲ ಬಿಟ್ಟೋಯ್ತು, ಅದೆಲ್ಲ ಮುಗಿದೋಯ್ತು ಕತೆಗಳು. ಸೊ ಆಮೇಲೆ ನಮ್ಮ ಯಕ್ಷಗಾನದ ಶೈಲಿ ಎಲ್ಲ ಇತ್ತು. ಅದನ್ನ ನೋಡ್ತಾ ನೋಡ್ತಾ ಖುಷಿ ಆಯಿತು. ಸೊ ಅಲ್ಲಿಂದ ಬಂದು ರೂಮ್ ಖಾಲಿ ಮಾಡ್ಕೊಬಂದು ಪಾರ್ಟ್ ಟು ವೀಡಿಯೋಗೋಸ್ಕರ ಲೈಕ್, ಶೇರ್, ಕಮೆಂಟ್ ಮಾಡಿ.